ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನಾಗವಿಭೂಷಣ ಶಂಕರ, ಕೈಲಾಸವಾಸ ಶಂಕರ, ಮೃತ್ಯುಂಜಯ ಶಿವ ಭಕ್ತವ ಶಂಕರ, ಹೇ ಅಭಯಂಕರ ಶೂಲಧರ, ಭವನ ಶಂಕರ ತಾಪಹರ, ಬಿಲ್ವಾರ್ಚನೆಯ ಮಾಡುವೆ ನಾನು, ಭೀಕರ ಕಷ್ಟವ ಪರಿಹರಿಸು, ಗಂಧದ ಧೂಪವ ನೀಡುವೆನು, ಭವಬಂಧನವನ್ನು ನೀ ಬಿಡಿಸು, ಸುಮಗಳ ಪೂಜೆಯ ಮಾಡಿ ಬೇಡುವೆ, ಮನದಲ್ಲಿ ಶಾಂತಿಯ ನೀ ಬೆಳೆಸು, ಕರಿಮುಖ ಜನಕ ಕರುಣೆಯ ತೊರೆದು ನನ್ನ ಪೂಜೆಯ ಸ್ವೀಕರಿಸು, ಪಂಚಾಕ್ಷರಿಯ ಜಪಿಸುತ್ತ ನಾನು ಮಾಡುವೆ ನಿನ್ನ ಧ್ಯಾನ, ಹಾಡುವೆ ನಿರತ ನಿನ್ನಯ ಗಾನ, ಸಲಹಲು ಬಾರೋ ನನ್ನನ್ನ, ಪಾಹಿ ಪಾಹಿ ಶಿವನೇ ಶಶಿಶೇಖರ ಬಾರಯ್ಯ, ಕರುಣಾರಸ ಜಲದಿ ನೀ ನಿಲ್ಲಲು ಪಾವನದಿ ಅಂಥೇಳಿ ಕೈಲಾಸಪತಿಯಾದಂತಹ ಶಂಕರನನ್ನು ಅದೆಷ್ಟು ಸುಂದರವಾಗಿ ಗುಣಗಾನವನ್ನು ಗೈದ್ರಂತ. ಜಗತ್ತನ್ನು ರಕ್ಷಿಸಬೇಕಂಥೇಳಿ ಕಾರ್ಕೋಟಕ ವಿಷವನ್ನು ಕುಡಿದು ವಿಷಕಂಠನಾದ. ಗಂಗೆಯನ್ನು ಶಿರದ ಮೇಲೆ ಧರಿಸಿದ. ಚಂದ್ರನಿಗೆ ಉಂಟಾದಂತಹ ಶಾಪದಿಂದ ಮುಕ್ತಗೊಳಿಸಿ ಅವನನ್ನು ತನ್ನ ಶಿರದ ಮೇಲೆ ಧರಿಸಿ ಚಂದ್ರಶೇಖರನಾದ, ಚಂದ್ರಧರನಾದ, ನೀಲಕಂಠನಾದ, ನಾಗಭೂಷಣನಾದ. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಯಾರ ಭಕ್ತಿಯಿಂದ ಉಚ್ಚರಿಸ್ತಾರ ಅವರ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂತಹ ಪರಮವಾದ ಶಕ್ತಿ ಆ ಪರಮೇಶ್ವರ. ಶಿವನನ್ನು ಒಲಿಸಿಕೊಳ್ಳೋದು ಅತ್ಯಂತ ಸರಳ. ಕೇವಲ ಒಂದು ಬಿಲ್ವಪತ್ರೆಯನ್ನು ಏರಿಸಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸಿದಂತಹ ಬೇಡರ ಕನ್ನಪ್ಪನನ್ನು ಯಾವ ರೀತಿ ರಕ್ಷಿಸಿದ ಪರಮಾತ್ಮ ಅಂತ ನಮಗೆ ಗೊತ್ತೈತಿ. ಕುಂಬಾರ ಗುಂಡಯ್ಯನ ಮನೆಯ ಬಾಗಿಲನ್ನು ಹೆಂಗೆ ಕಾದ ಪರಮಾತ್ಮ ಅಂತ ನಮಗೆ ಗೊತ್ತೈತಿ. ಜಗಜ್ಯೋತಿ ಬಸವಣ್ಣನವರ ಕುಲದೈವವಾಗಿ ಜಗಜ್ಯೋತಿ ಬಸವಣ್ಣನ ಕೀರ್ತಿಯ ಪತಾಕೆಯನ್ನು ಆ ಪರಮಾತ್ಮ ಹೆಂಗೆ ಹಾರಿಸಿದ ಅಂಥೇಳಿ ನಮಗೆಲ್ಲ ಗೊತ್ತಿದ್ದಂಥ ಮಾತು.
ವೀರ ವಿರಾಗಿಣಿಯಾಗಿ ದಿಗಂಬರಳಾಗಿ ಹೋದಂತಹ ಅಕ್ಕ ಮಹಾದೇವಿಯನ್ನು ಕದಳಿವನದಲ್ಲಿ ಎತ್ತಿ ಹಿಡಿದು ಆಕೆಗೆ ಪರಮಾತ್ಮ ಹೆಂಗೆ ಮೋಕ್ಷವನ್ನು ಕೊಟ್ಟ ಅದು ನಮಗೆ ಗೊತ್ತೈತಿ. ಭಕ್ತ ಸಿರಿಯಾಳನ ಒಂದು ಪರೀಕ್ಷೆಯನ್ನು ಮಾಡಿ ಅವನ ಮಗನ ಮಾಂಸವನ್ನು ಉಣ್ಣಾಕ ತಯಾರಾಗಿ ಆ ಭಕ್ತ ಸಿರಿಯಾಳನನ್ನು ಹೆಂಗೆ ಅನುಗ್ರಹಿಸಿದ ಪರಮಾತ್ಮ ಅನ್ನೋದು ನಮಗೆ ಗೊತ್ತೈತಿ. ಪರಮಾತ್ಮ ಅದೆಷ್ಟು ಕರುಣಾಮಯಿ. ಮಹಾಲಕ್ಷ್ಮಿಗೆ ವರವನ್ನು ಹೆಂಗೆ ಕೊಟ್ಟ ಪರಮಾತ್ಮ. ಮಹಾವಿಷ್ಣು ಪರಮಾತ್ಮನ ಶ್ರೀಚರಣಗಳಿಗೆ ತನ್ನ ನೇತ್ರಗಳನ್ನು ಪುಷ್ಪಗಳನ್ನಾಗಿ ಹೆಂಗೆ ಅರ್ಪಣೆ ಮಾಡಿದ. ಶ್ರೀರಾಮಚಂದ್ರನಿಗೆ ರಾಮೇಶ್ವರದಲ್ಲಿ ಹೆಂಗೆ ಒಲದ. ಇದೆಲ್ಲವೂ ಸಹಿತ ನಮಗೆ ಸ್ವಲ್ಪ ಇಲ್ಲ ಸ್ವಲ್ಪ ಗೊತ್ತಿದ್ದಂತಹ ವಿಷಯಗಳು. ಅದಕ್ಕಾಗಿ ಆ ಪರಮಾತ್ಮನನ್ನು ಮರುಳು ಶಂಕರ ಅಥವಾ ಭೋಳಾಶಂಕರ ಅಂತ ಕರೆದರು. ಭಕ್ತರಿಗೆ ಬೇಡಿದ್ದನ್ನು ಕರುಣಿಸುವಂತಹ ಕಲ್ಪವೃಕ್ಷ ಕಾಮಧೇನು ಆ ಪರಮೇಶ್ವರ. ಅದಕ್ಕೆ ಆ ಕೈಲಾಸಪತಿಯಾದಂತಹ ಶಂಕರನನ್ನು ನಮ್ಮ ಹೃದಯದಲ್ಲಿ ಕಾಣುವುದು, ಹೃದಯದಲ್ಲಿನ ಧ್ಯಾನಿಸುವುದು, ಇದು ಬಹಳ ಜನ್ಮದ ಪುಣ್ಯ ಬೇಕು. ಆ ಶಿವ ಬಾಲಕನಾಗಿ ಚಳಕಾಪುರದೊಳಗೆ ಜನಿಸಿದಾನ. ಅವನ ತಂದೆ ತಾಯಿಗಳು ಸಿದ್ಧ ಅಂತ ಅವಂಗೆ ಹೆಸರಿಟ್ಟಾರ. ದೇವಮಲ್ಲಮ್ಮನ ಮಗನಾಗಿ ಸಿದ್ಧ ಬಾಲಕ ಯಾವಾಗಲೂ ಸಹಿತ ಆ ತಾಯಿಯ ಸೆರಗು ಹಿಡ್ಕೊಂಡನ ಅಡ್ಡಾಡ್ತಿದ್ದ. ಯಾವಾಗಲೂ ಓಂ ನಮಃ ಶಿವಾಯ ಅನ್ನುವ ನಾಮವನ್ನು ಜಪಿಸ್ತಿದ್ದ ಅಂತ ಹೇಳ್ಕಾರ ನಮಗೆಲ್ಲ ಗೊತ್ತೈತಿ. ಆವಾಗ ಒಂದು ದಿವಸ ಬೆಳಗ್ಗೆ ಎದ್ಲು ದೇವಮಲ್ಲಮ್ಮ. ಅಲ್ಲೇ ತನ್ನ ಮಗ್ಗಲದೊಳಗನ ಸಿದ್ಧ ಬಾಲಕ ಮಲ್ಕೊಂಡಿದ್ದ. ದೇವಮಲ್ಲಮ್ಮ ಏಳೋದಷ್ಟ ತಡ ಸಿದ್ಧ ಬಾಲಕನು ಸಹಿತ ಎದ್ದ. ಆವಾಗ ದೇವಮಲ್ಲಮ್ಮ ಇನ್ನೂ ಸ್ವಲ್ಪ ಹೊತ್ತು ಮಲಗಪ್ಪ ನನ್ನ ಬಂಗಾರ ಅಂದ್ಲು. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಓಹೋ ನಾನು ಎದ್ದು ಬಿಟ್ಟೇನೆ, ಮತ್ತೆ ಹೆಂಗೆ ಮಲಗಲಿ? ಎಷ್ಟು ಚಂದ ಕೇಳಿದ್ರು, ನಾ ಎದ್ದು ಬಿಟ್ಟೇನೆ, ಮತ್ತೆ ಹೆಂಗೆ ಮಲಗಲಿ?
ಅಂತ ಹೇಳಿ ತಾಯಿಗೆ ಉತ್ತರವನ್ನು ಕೊಟ್ಟ. ಅಲ್ಲಪ್ಪ, ನನ್ನನ್ನು ನೀವು ಅಟ್ಟ ಬಿಟ್ಟು ಇರೋಕ್ಕಾಗೋದಿಲ್ಲ ಅಂದಮೇಲೆ ದೊಡ್ಡವ ಆದಮೇಲೆ ಏನು ಮಾಡ್ತೀಯೋ ಅಂತ ದೇವ ಮಲ್ಲಮ್ಮ ಸಿದ್ಧ ಬಾಲಕರಿಗೆ ಕೇಳಿದ್ಲು. ಯವ್ವ, ಆವಾಗೂ ನಾನು ನಿನ್ನ ಬಿಟ್ಟು ಇರೋದಿಲ್ಲ ಇಲ್ಲ ಅಂತ ಹೇಳ್ಕಾರ ಹಂಗೆ ಚಾಷ್ಟಿ ಮಾಡಿದರು. ಮಾಡಿ ತಾಯಿ ಎಲ್ಲ ಕಾರ್ಯದೊಳಗೂ ಸಹಿತ ಸಣ್ಣ ಹುಡುಗನ ಇದ್ದರೂ ಸಹಿತ ಕೈಗೂಡಿಸಿ ಮತ್ತು ತಾಯಿ ತೊಡಿ ಮೇಲೆ ತಲೆ ಇಟ್ಟು ಮಲ್ಕೊಂಡು, ಯವ್ವ ನನಗೆ ಹಾಡು ಕೇಳಬೇಕನ್ಸೈತಿ, ನನಗೊಂದು ಹಾಡು ಅನ್ನವೇ ಅಂತ ಹೇಳಿ ಕೇಳ್ತಿದ್ರಂತ ಸಿದ್ಧ ಬಾಲಕರು. ಆವಾಗ ಬ್ಯಾಡೋ ಸಿದ್ಧ, ಗುರುಗಳು ಮಲ್ಕೊಂಡಾರ, ನಿಮ್ಮ ಅಪ್ಪವ್ರು ಮಲ್ಕೊಂಡಾರ, ಅವ್ರು ಹೇಳ್ತಾರ ಅಂದ್ರೂ ಸಹಿತ ಇಲ್ಲ, ನೀ ಹಾಡಬೇಕು ನಾ ಕೇಳಬೇಕಂತ ಹಠ ಹಿಡಿದ್ರಂತ. ಆವಾಗ ಬಾಗಲದಾಗಿನ ಕೋಗಿಲ ಕೂಗಿ ಕೂಗಿ ಮರ ನೀರಿ ನಾಗರ ಹೆಡಿ ಹೆಂಗೆ ಯಾಡ್ಯಾವ ಏಳಯ್ಯ ಏ ಸಿದ್ಧರಾಮ, ಆಲದ ಮರನೇರಿ ಆಲ ಪರದು ನಾನೇ ಬಂದ, ನೀಲ ದೋಸ್ತ ತೋರ್ಯಾರೇಳಯ್ಯ ಏ ಸಿದ್ಧರಾಮ, ಅತ್ತಿಯ ಮರನೇರಿ ಸತ್ತ ಸೊರಗಿ ನಾನೇ ಬಂದ, ಮುತ್ತಿನೋಸ್ತ ತೋರ್ಯಾರೇಳಯ್ಯ ಏ ಸಿದ್ಧರಾಮ, ಶರಣರ ಸುಳಿಗಾಳಿ ನೆರಳ ನಮ್ಮ ನಿಮ್ಯಾಲ, ಹಾರೆ ಹೊತ್ತಿಲೆದ್ದು ಹರಧ್ಯಾನ ಗುರುಧ್ಯಾನ, ಇನ್ನೊಬ್ಬರ ಧ್ಯಾನ ನಮಗಿಲ್ಲ ಸಿದ್ಧರಾಮ, ಜೋಳದ ಬುಟ್ಟಿ ಕರಗಿದಂತೆ ಅಂತ ಹೇಳ್ಕಾರ ದೇವಮಲ್ಲಮ್ಮ ಹಾಡ್ತಿದ್ಲು. ಅಪ್ಪ ರೇವಣ ಸಿದ್ಧ ಅಗಸಿ ಕಟ್ಟೀಲಿ ಕುಂತು ತಮ್ಮ ಪಾವಡವನ್ನು ಕರದಾನ ಹೇಳ್ಯಾನ ಬಾರ ಭಕ್ತರನು ಬಿಗಿ ಮಾಡೋ, ಆರ್ಯಾನ ಸಿದ್ಧ ಆರು ಕಾಲಿನ ಮಂಚ ಏಳ ಹೆಡಿ ಸರಪ ತೆಲಿದಿಂಬ ಅಂತ ಹೇಳ್ಕಾರ ದೇವಮಲ್ಲಮ್ಮ ಹಾಡ್ತಿದ್ಲು. ಆವಾಗ ಆಕಿ ಹಾಡು ಮುಗಿದ ಕೂಡಲೇ ಸಿದ್ಧ ಬಾಲಕರು, ಅವ್ವ ಏನು ಚಿನ್ನ ಅಂತ ಮತ್ತೆ ಕೇಳಿದ್ಲು ತಾಯಿ. ಹ್ಞೂ ಅಲ್ವಾ, ಮತ್ತು ಮತ್ತು ಇವತ್ತು ಯಾಕೆ ಬರೀ ನಾಗರ ಹಾವಿನ ಮ್ಯಾಲ ಮತ್ತು ನನ್ನ ಮ್ಯಾಲನ ಹಾಡಂದಿ ಅಂತ ಅಂದ ಸಿದ್ಧ ಬಾಲಕ.
ಏ ದಿನ ಅನ್ನೋ ಹಂಗೆ ಅಂದೇನೋ, ನಾಗರಹಾವಿನ ಮೇಲೆ ನಿನ್ನ ಮೇಲೆ ಅಷ್ಟೇ ಯಾಕೆ ನಾ ಅನ್ಲೋ, ನೀ ಅಲ್ಲ, ನಾನು ಸೊಲ್ಲಾಪುರದ ಸಿದ್ದರಾಮನ ಮೇಲೆ ಹಾಡಿದ್ದೀನಿ. ಸರ್ಪ ಅಂದ್ರೆ ಯಾವುದಂತ ತಿಳಿದಿ, ಪರಮೇಶ್ವರನ ಕೊರಳೊಳಗಿರುವಂತಹ ಸರ್ಪಪ್ಪ ಅಂತ ತಾಯಿ ದೇವ ಮಲ್ಲಮ್ಮ ಅಂದ್ಲು. ಆವಾಗ ಅನೇಕ ವಿಚಾರಗಳನ್ನು ತಾಯಿ ಮಾಡ್ತಿದ್ಲು. ಅಷ್ಟರೊಳಗೆ ಹೊರಗೆ ಯಾರೋ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದಂಗೆ ಕೇಳಾಕತ್ತು. ದೇವ ಮಲ್ಲಮ್ಮ ಎದ್ದು ಬಂದು ಹೊರಗೆ ನೋಡ್ತಾಳ, ಒಬ್ಬ ಜಟಾಧಾರಿ ಸಾಧು ಕೈ ಒಳಗೆ ಒಂದು ಬೆತ್ತ ಹಿಡ್ಕೊಂಡಾನ, ಬಂದು ನಿಂತಾನ. ಒಮ್ಗಿಲಿ ಸಿದ್ಧ ಬಾಲಕರನ್ನು ತನ್ನ ಸಿರಿ ಸೆರಗಿನಿಂದ ಮುಚ್ಚಿಕೊಳ್ತಾಳ. ಯಾರದನೋ ಯಾರಿಗೆ ಗೊತ್ತಿವ ಅಂತ ಹೇಳ್ಕಾರ. ಆದ್ರೂ ಸಹಿತ ನಮ್ಮ ಗುರುಗಳು ಹೇಳ್ತಾರ, ಜಂಗಮ ವೇಷವನ್ನು ಧಾರಣೆ ಮಾಡೋ ಬಂದವರು ಯಾರೂ ಅಲ್ಲ, ಸಾಕ್ಷಾತ್ ಪರಮಾತ್ಮ ಅಂತ ಹೇಳಿ ತಿಳ್ಕೊಬೇಕಂತೇಳಿ. ಯಪ್ಪ ನೀವು ಯಾರು ಬರೀ ಒಳಗೆ ಅಂಥೇಳಿ ಅವರಿಗೆ ಕಾಲು ತೊಳ್ಕೊಳಕ್ಕೆ ನೀರು ಕೊಟ್ಟ ಪಡಸಲಿ ಒಳಗೆ ಕುಂಡ್ರಿಸಿದ್ಲು. ಆವಾಗ ಅಲ್ಲೇ ಇದ್ದಂತಹ ಸಿದ್ಧ ಬಾಲಕರು ಆ ಸ್ವಾಮಿಗಳನ್ನು ಕೇಳಾಕತ್ರಂತ, ಸ್ವಾಮಿಗಳೇ ತಾವು ಯಾವೂರವರು ಅಂಥೇಳಿ. ನಾನು ಶ್ರೀಶೈಲದಿಂದ ಬಂದೇನು ಕಂದ ಅಂತಂದರು. ಅವ್ವ ಹಿಂದೆ ಇವರು ಎಂದಾದರೂ ಬಂದಿದ್ರೇನ ಅಂತ ಹೊಳ್ಳೆ ತಮ್ಮ ತಾಯಿನ ಸಿದ್ಧ ಬಾಲಕರು ಕೇಳಿದ್ರು. ಇಲ್ಲ ಚಿನ್ನ, ಇಂದ ಬಂದಾರ ಇವರು, ಮತ್ತು ನನಗೆ ಇವ್ರನ್ನ ಎಲ್ಲೋ ನೋಡಿದ ಹಂಗೆ ನೆನಪು ಅಂತ ಮತ್ತು ಸಿದ್ಧ ಬಾಲಕರು ಅಂದರು. ಎಲ್ಲಿ ಎಲ್ಲಿ ನೋಡಿದಿ, ನೆನಪೈತಿ, ನೆನಪು ಮಾಡ್ಕೊಂಡು ನೋಡೋನು ಅಂತ ಜಂಗಮ ಹೇಳಾಕತ್ತ. ಎಲ್ಲಿ ನೋಡಿದಿ ಕಂದ ಅಂತ ಹೇಳಿಕಾರ ಮತ್ತು ತಾಯಿ ಕೇಳಾಕತ್ಲು. ಅಲ್ಲೇ ಇದ್ದಂತಹ ವೀರಭದ್ರ ಸ್ವಾಮಿಗಳೂ ಈ ಕಡೆನ ಲಕ್ಷ, ಗುರುಶಾಂತಪ್ಪನವ್ರಿಗೂ ಇಲ್ಲೇ ಲಕ್ಷ. ಗೋಕರ್ಣದಾಗ ನೋಡಿ ಏನಪ್ಪ ನನ್ನ ಅಂತ ಜಂಗಮ ಕೇಳಿದ. ಊಹು, ನಾ ಅಲ್ಲಿ ಹೋಗೇ ಇಲ್ಲ, ಮತ್ತು ರಾಮೇಶ್ವರದಾಗ ನೋಡಿದೆನಪ್ಪ ನನ್ನ ಅಂತಂದ ಜಂಗಮ. ಸಿದ್ಧ ಬಾಲಕರಂದರು, ನಾ ಅಲ್ಲಿನೂ ಹೋಗಿಲ್ಲ, ಮತ್ತು ಹಂಗಂದ್ರೆ ಕಾಶಿ ಒಳಗೇನಾದರೂ ನನ್ನನ್ನು ನೋಡಿದೇನಪ್ಪ ಅಂತ ಆ ಜಂಗಮ ಕೇಳಿದ. ಊಹು, ನಾ ಅಲ್ಲೂ ಹೋಗೇ ಇಲ್ಲ ಅಂತ ಅವರಂದರು. ಅಷ್ಟು ಅನ್ಗುಡ್ದ ಗುರುಶಾಂತಪ್ಪ ಸಿದ್ಧಬಾಲಕರ ತಂದೆ ಒಂದು ಮಾತಂದಂತ, ಸರಿ ಬಿಡಪ್ಪ, ಇವನ ಜೊತೆ ಮಾತಿಗೆ ಕುಂತ್ರೆ ಹಿಂಗಾದಿತ್ತು, ಹೋದ ಜನ್ಮದೊಳಗೆ ಕೈಲಾಸದೊಳಗೆ ಏನಾದ್ರೆ ನಿಮ್ಮನ್ನು ನೋಡಿದ್ದಾನೆ ಬಿಡ್ರಿ ಅವ ಅಂತ ಅಂದುಬಿಟ್ರು.
ಅಷ್ಟು ಅನ್ಕುಡ್ದ ಎಲ್ಲರೂ ನಕ್ಕರು. ನಕ್ಕಕ್ಯಾರ ಸುಮ್ಮನೆ ಆದರು. ಆದ್ರೆ ದೇವ ಮಲ್ಲಮ್ಮಗ ತನ್ನ ಮಗನ ಒಂದು ಸ್ಥಿತಿ ನೋಡಿ, ಅವನೊಳಗಿದ್ದಂತಹ ಚಾಣಾಕ್ಷ ಬುದ್ಧಿಯನ್ನು ನೋಡಿ ಮನುಷ್ಯನೊಳಗೆ ಒಂದು ವಿಚಾರ ಬಂತು. ಏನಂತಂದ್ರೆ, ನನ್ನ ಮಗ ಭಾಳ ಶಾಣೆ ಅದಾನ, ಮತ್ತು ಭಾಳ ಶಾಣೆ ಮಕ್ಕಳಿಗೆ ಸಾವು ಲಘು ಬರ್ತೈತೆ ಅಂತಾರಂತ ಒಂದು ಸ್ವಲ್ಪ ಮನುಷ್ಯನೊಳಗೆ ವಿಚಾರ ಬಂದು ಹೋತು. ಅಷ್ಟು ಅನ್ಗುಡ್ದ ತನ್ನನ್ನು ತಾನ ಬೇಯ್ಕೊಳಕತ್ಲು, ಎಂಥ ವಿಚಾರ ಬಂತು ಮನುಷ್ಯನೊಳಗೆ ಅಂತೇಳಿ. ಅಷ್ಟರೊಳಗನ ವೀರಭದ್ರ ಮಹಾಸ್ವಾಮಿಗಳಿಗೆ ಆ ಜಂಗಮ ಹೇಳ್ತಾನೆ ಏನಂದ್ರೆ, ನಾನು ಶ್ರೀಶೈಲ ಯಾತ್ರೆಯನ್ನು ಮುಗಿಸಿ ಬರಾಕತ್ತಿದ್ದೆ. ಬರುವಾಗ ಈ ಒಂದು ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮರ ಬಗ್ಗೆ ಕೇಳಿದ್ದೆ. ಇವರನ್ನು ನೋಡಿ ಹೋಗಬೇಕು, ನಿಮ್ಮನ್ನು ನೋಡಿ ಹೋಗಬೇಕಂತ ಬಂದಿದ್ದೆ. ನಿಮ್ಮನ್ನೆಲ್ಲ ನೋಡಿದಾಗ ನನಗನಿಸ್ತು, ಜನ ಹೇಳೋದಕ್ಕಿಂತನೂ ಹೆಚ್ಚಿನ ಒಂದು ಜ್ಞಾನವಂತರು ನೀವೆಲ್ಲರೂ ಅದಿರಿ, ಪುಣ್ಯಾತ್ಮರದಿರಿ ಅಂತ ಆ ಜಂಗಮರು ಹೇಳಿದರು. ಆವಾಗ ಸಿದ್ಧ ಬಾಲಕರು ಮತ್ತಂದರು, ತಾತ, ನೀವು ಶ್ರೀಶೈಲಕ್ಕೆ ಹೋದಾಗ ಅಲ್ಲಿ ರುದ್ರಗಮ್ಮರಿಯನ್ನು ನೋಡಿದರೇನ? ಸಿದ್ದರಾಮ ತನ್ನ ಪ್ರಾಣವನ್ನು ಕೊಡಕ್ಕೆ ಹೋಗಿದ್ದ ಅಂತ ಅಂತ ಸಿದ್ಧ ಬಾಲಕರು ಕೇಳಿದರು. ಆವಾಗ ಹೌದಪ್ಪ, ನೋಡಿದ್ದೇನೆ, ನಾನು ಆ ರುದ್ರಗಮ್ಮರಿಯನ್ನು ನೋಡಿದ್ದೇನೆ, ಮತ್ತು ನನಗೂ ಒಮ್ಮೆ ಆದರೂ ಅದನ್ನು ನೋಡ್ಬೇಕಂತ ಹೇಳಿಕಾರ ಆಸೆ ಅಂತ ಹೇಳಿಕಾರ ಸಿದ್ಧ ಬಾಲಕರಂದರು. ಯಾಕೆ ನೀನು ಗುರುವಿನ ಹುಡ್ಕೊಂಡು ಹೋಗಾಮದೇನ ಅಂತ ಆ ಜಂಗಮ ಕೇಳಿದ. ಆವಾಗ ಸಿದ್ಧ ಬಾಲಕರು ಏನಂದ್ರೆ, ಹೌದು, ನಾನು ಬರೀ ರುದ್ರಗಮ್ಮರಿ ಅಷ್ಟ ಅಲ್ಲ, ಪಾತಾಳದೊಳಗಿದ್ರೂ ಸಹಿತ ನನ್ನ ಗುರುವನ್ನು ಹುಡುಕ್ಲಾರ್ದ ಬಿಡುವುದಿಲ್ಲ ಅಂತ ಗಂಭೀರವಾಗಿ ನುಡಿದರು. ಅವರ ಕಣ್ಣಿನೊಳಗೆ ಏನೋ ಒಂದು ಪ್ರಕಾಶ ಕಂಡಂಗ ದೇವ ಮಲ್ಲಮ್ಮಗ, ಗುರುಶಾಂತಪ್ಪಗ ಮತ್ತು ವೀರಭದ್ರ ಮಹಾಸ್ವಾಮಿಗಳಿಗೆ ಆತು. ಆವಾಗ ಆ ಜಂಗಮರಿಗೆ ಪ್ರಸಾದವನ್ನು ಬಡಿಸಿದರು. ಜಂಗಮರಂದರು, ನಾನು ಒಂದು ಸ್ವಲ್ಪ ಹೊರಗೆ ಹೋಗಿ ಬರಬೇಕೈತಿ, ಸಿದ್ಧನ ಕರ್ಕೊಂಡು ಹೋಗ್ತೀನಿ ಅಂದರು. ಸಿದ್ಧ ಬಾಲಕ ಕೇಳ್ತಾರೆ, ಬರ್ತೀಯೇನೋ ಅಂತ ಹೇಳ್ಕಾರ, ಬರ್ತೀನಿ ಅಂದ. ಆವಾಗ ಅವರಂದರು, ಬೇಡ, ಅವನೆಲ್ಲೂ ನಾವು ಕಳಿಸೋದಿಲ್ಲ ಅಂದರು. ಆ ಜಂಗಮ ತಾ ಹೊರಟ. ಮುಂದೆ ಅವತ್ತೊಂದು ರಾತ್ರಿ ಕಳೀತು. ಮರನೇ ದಿನ ಎದ್ದ ಯಥಾ ಪ್ರಕಾರವಾಗಿ ಸಿದ್ಧ ಬಾಲಕರ ಹೊರಗೆ ಹೋಗಿದಾರ. ದೇವಮಲ್ಲಮ್ಮ ರಾತ್ರೆಲ್ಲ ಮಲಗಕ್ಕೆ ಆಗಿಲ್ಲ. ಏನೋ ಒಂದು ವಿಚಾರ, ಏನೋ ಒಂದು ಕಳ್ಕೊಂಡಂಗೆ, ಏನೋ ಒಂದು ಮನೆಯೊಳಗೆ ಬನ ಬನ ಆದಂಗೆ ಆಕಿಗೆ ಅನ್ಸಾಕತ್ತೈತಿ. ಆವಾಗ ಚಿಂತೆ ಮಾಡ್ಕೋತನ ಅದಾಳ. ಆಮೇಲೆ ಆಕಳ ಹಾಲು ಹಿಂಡಿ ಕಾಶಿ ಇನ್ನೇನು ಸಿದ್ಧ ಬಾಲಕರನ್ನು ಕರಿಬೇಕನ್ನುಡ್ದ ಹೊರಗಡೆ ಆಟ ಆಡ್ತಿದ್ದಂಥ ಸಿದ್ಧ ಬಾಲಕರ ಅಣ್ಣಂದಿರಿಬ್ಬರು ಓಡ್ಕೋತ ಬಂದರು. ಸಿದ್ಧನ ಕಾಲಿಗೆ ಒಂದು ಘಟಸರ್ಪ ಸುತ್ತೈತಿ ಅಂತ ಹೇಳ್ಕಾರ. ದೇವ ಮಲ್ಲಮ್ಮ ಮೂರ್ಛಿತಳಾದಳು ನೋಡ್ರಿ. ಆಕಿನ ನೀರು ಒಜ್ಜಿ ಎಬ್ಬಿಸಿ ಹೊರಗೆ ಕರ್ಕೊಂಡು ಹೋಗೋ ಮಟ್ಟ ಅಂದ್ರೆ ಹಾವು ಕಚ್ಚಿ ಬಿಟ್ಟಿತ್ತು. ಸಿದ್ಧ ಬಾಲಕರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ನೋಡ್ರಿ. ಸಿದ್ಧ ಬಾಲಕರು ದೇಹ ಬಿಟ್ಟಿದ್ದನ್ನು ನೋಡಿ, ಅಯ್ಯೋ ವಿಧಿ, ಮೊದಲೇ ನನ್ನ ಬಾಯಿಯಿಂದ ನುಡಿಸಿದೆಯಲ್ಲ, ನಿನ್ನೆಯಿಂದಲೂ ಏನೋ ಆಗುವುದೆಂದುಕೊಂಡಿದ್ದು ನಿಜವೇ ಆಯಿತೇ. ಸಿದ್ಧ ನನ್ನ ಚಿನ್ನ, ನನ್ನ ಕಣ್ಣು ಇದನ್ನೇನು ನೋಡುತ್ತಿರುವುದಪ್ಪ? ಕಂದನ ಸಾವನ್ನು ಕಾಣುವ ಈ ಕಣ್ಣು ಎಷ್ಟು ಜನ್ಮದಲ್ಲಿ ಪಾಪ ಮಾಡಿದ್ದವು, ಅಯ್ಯೋ ಹೆತ್ತ ಹೊಟ್ಟೆಯುರಿಯುತ್ತಿದೆ. ನನ್ನ ರತ್ನವೇ, ಸಾವಿನ ಬಾಯಿಗೆ ತುತ್ತಾದೆಯ. ಎಲೇ ಮೃತ್ಯುವೇ, ನಿನ್ನ ಹೊಟ್ಟೆಯ ಹಸಿವನ್ನು ನಾನು ಹಿಂಗಿಸುತ್ತಿದ್ದೆನಲ್ಲ, ನನ್ನನ್ನು ತಿಂದು ತೇಗು. ಬದಿಯಲ್ಲಿದ್ದ ಕಂಬಕ್ಕೆ ಹನಿ ಬಡಿದುಕೊಂಡು ದೇವಮಲ್ಲಮ್ಮ ಆಕ್ರಂದನ ಮಾಡಕತ್ಲು. ಗುರುಶಾಂತಪ್ಪ ದಿಕ್ಕ ತೋಚದಂಗಾಗಿ ಸುಮ್ಮನೆ ಕುಂತ. ಮತ್ತೆ ದೇವಮಲ್ಲಮ್ಮ ಮೂರ್ಛಿತಳಾದಳು. ಮತ್ತ ಆಕಿನ ನೀರು ಗೊಜ್ಜೆ ಎಬ್ಬಿಸಿದರು. ಕಂದ, ನನಗೆ ನಿನ್ನೆ ಅನಿಸಿತ್ತು ಏನೋ ಅನಿಷ್ಟ ಕಾದೈತಂತ ಹೇಳ್ಕಾರ. ನನ್ನ ಜಾನ ಮಗ ದೀರ್ಘಾಯುಷಿ ಆಗಲಿ ಅಂತೇಳಿ ಪರಮಾತ್ಮನ ಹಂತಕ್ಕೆ ಬೇಡಿಕೊಂಡಿದ್ದೆ. ಅಯ್ಯೋ, ನನ್ನ ಪ್ರಾರ್ಥನೆ ಆ ಪರಮಾತ್ಮನಿಗೆ ಸಲ್ಲಲಿಲ್ಲ ಅಂತ ಹೇಳಿಕಾರ ಭಾಳ ದುಃಖಿಸಕತ್ಲು. ವೀರಭದ್ರ ಮಹಾಸ್ವಾಮಿಗಳು ಹೇಳ್ತಾರ, ಮಗಳ ಸಮಾಧಾನ ಮಾಡ್ಕೋ, ಹಿಂಗೆ ಅತ್ರ ಸತ್ತ ಸಿದ್ಧ ಎದ್ದು ಬರ್ತಾನಣ. ಪ್ರಾರಬ್ಧದಲ್ಲಿದ್ದದ್ದನ್ನು ಯಾರಿಂದನೂ ತಪ್ಸೋಕ್ಕಾಗೋದಿಲ್ಲ. ಶಿವನ ಅಪ್ಪಣೆ ಆಗದಾರ್ದ ಯಾವ ಸರ್ಪನೂ ಯಾರನ್ನೂ ಕಚ್ಚಲಿಕ್ಕೆ ಸಾಧ್ಯವಿಲ್ಲ. ಶಿವನ ಅಪ್ಪಣೆ ಆಗಿದ್ದಕ್ಕನ ಸಿದ್ಧನಿಗೆ ಆ ಸರ್ಪ ಕಚ್ಚೈತಿ. ಇಲ್ಲ ಇಲ್ಲ ಗುರುಗಳ, ನನ್ನ ಸಿದ್ಧ ಹೋಗಿಲ್ಲ, ಗುರುಗಳ ನಾನು ಸಿದ್ಧ ಹೋಗಿಲ್ಲ ಅಂತ ಹೇಳಿಕಾರ ಗುರುಗಳ ಪಾದವನ್ನು ಹಿಡಿದ್ಲು. ನನ್ನನ್ನು ಬಿಟ್ಟು ಒಂದಿಷ್ಟು ಅವ ಇರ್ತಿರ್ಕಿಲ್ಲ, ನನ್ನ ಕಂದ ಎಲ್ಲೂ ನನ್ನ ಬಿಟ್ಟು ಹೋಗಿಲ್ಲ ಅಂತ ಹೇಳಿ ನನ್ನ ಆತ್ಮ ಹೇಳಕತ್ತೈತಿ ಅಂಥೇಳಿ ಆಕ್ರಂದನ ಮಾಡಿ ಅಳ್ತಿದ್ಲು. ಹೊರಗೆ ಹೋಗಿ ಬರ್ತೇನಂತ ಹೇಳಿದಂತಹ ಆ ಜಂಗಮ ಮತ್ತೆ ಬಂದ.
ಆವಾಗ ಏನಾಗ್ಯದ, ನಿನ್ನೆ ನಾ ಹೋಗುವಾಗ ಎಷ್ಟು ಸಂತೋಷದಿಂದ ಇದ್ರಿ, ಈಗೇನಾತು ಅಂಥೇಳಿ ಕೇಳಿದ ಕೂಡಲೇ, ಏನಿಲ್ಲ, ಸಿದ್ಧ ಬಾಲಕನಿಗೆ ಸರ್ಪ ಕಚ್ಚೈತಿ, ಸತ್ತನು ಅಂತ ಹೇಳಿದರು. ಅಲ್ಲಿದ್ದಂಥವ್ರು ಅಂತಿದ್ರಂತ, ಎಮ್ಮೆಗೆ ಪ್ರಾಣವನ್ನು ನೀಡಿದಂತಹ ಸಿದ್ಧ ಹೆಂಗೆ ಸತ್ತ, ಬರಡು ಆಕಳವನ್ನು ಹಿಂಡು ಹಂಗೆ ಮಾಡಿದಂತಹ ಸಿದ್ಧ ಹೆಂಗೆ ಸತ್ತ, ಒಣಗಿದ ಗಿಡ ಚಿಗಿಯೋ ಹಂಗೆ ಮಾಡಿದಂತಹ ಸಿದ್ಧ ಹೆಂಗೆ ಸತ್ತ, ಸತ್ತ ಸರ್ಪವನ್ನು ಮರಳಿ ಬದುಕಿಸಿದಂತಹ ಸಿದ್ಧನಿಗೆ ಸರ್ಪ ಹೆಂಗೆ ಕಚ್ಚಿತು, ದೇವದತ್ತನನ್ನು ಕೆರೆ ಒಳಗೆ ಮುಳುಗಿಸಿ ಬ್ರಹ್ಮಾನಂದವನ್ನು ನೀಡಿದಂಥ ಸಿದ್ಧ ಹೆಂಗೆ ಸತ್ತ ಅಂತ ಹೇಳ್ಕಾರ ಎಲ್ಲರೂ ಆ ಸಿದ್ಧನ ಲೀಲೆಗಳನ್ನು ನೆನೆಸಿ ನೆನೆಸಿ ಅಳ್ತಿದ್ರಂತ. ಆವಾಗ ಆ ಮಹಾತ್ಮರು ಏನು ಬಂದಿದ್ದರು, ಅವ್ರು ಬಂದು ಏನು ಮಾಡಿದ್ರಂದ್ರೆ ಆ ಸಿದ್ಧ ಬಾಲಕನ ಬಲಗೈ ಹಸ್ತವನ್ನು ನೋಡಿದರು. ನೋಡಿ, ಅಬ್ಬಾ, ಇಂಥ ಹಸ್ತವನ್ನು ನಾ ಇದುವರೆಗೂ ಎಲ್ಲೂ ನೋಡಿಲ್ಲ, ಎಂತಹ ಶಿವಯೋಗ ಸಂಪತ್ತು, ಎಂತಹ ರಾಜಯೋಗ, ಲೋಕಪೂಜ್ಯನಾಗುವ ಯೋಗ್ಯತೆ ಅಂತ ಅಂದ್ರವ್ರು. ಆವಾಗ ಇದೆಲ್ಲ ಇನ್ನು ಮಣ್ಣುಗೂಡಿ ಹೋಗುವಂತಹ ಟೈಮ್ನೊಳಗೆ ಏನು ಹೇಳಾಕತ್ತೀರಿ, ಸತ್ತು ಹೆಣದ ರೇಖಾ ನೋಡಿ ಅಂತ ಹೇಳ್ಕಾರ ಇದ್ದಂಥ ಜನ ಅಂದರು. ಆವಾಗ ಆ ಮಹಾತ್ಮರು ಹೇಳ್ತಾರೆ ಏನಂದ್ರೆ, ದೇವಮಲ್ಲಮ್ಮ, ನಿನ್ನ ಮಗನ ತಲೆ ಒಳಗೆ ಒಂದು ಕೂದಲ ಶಟದ ನಿಂತೈತೆ ನೋಡಂದರು. ದೇವಮಲ್ಲಮ್ಮ ಗಡಬಿಡಿಸಿ ಕಣ್ಣು ಒರೆಸ್ಕೊಂತ ಎಲ್ಲ ಕೂದಲು ನೋಡಾಕತ್ತಾಳ. ನೆತ್ತಿ ಮೇಲಿಂದ ಒಂದು ಕೂದಲು ಶಟದ ನಿಂತಿತ್ತು. ಯಪ್ಪ, ಒಂದು ಕೂದಲು ನಿಂತೈತಿ, ಹಂಗಂದ್ರೆ ಸಿದ್ಧನ ಬದುಕಿಸಬಹುದು. ಸಿದ್ಧ ಕೇವಲ ನಿಮ್ಮ ಮನೆ ಉದ್ಧಾರ ಮಾಡಾಕ, ಸಿದ್ಧ ಕೇವಲ ನಿಮ್ಮ ಊರನ್ನು ಉದ್ಧಾರ ಮಾಡಾಕ ಹುಟ್ಟಿಲ್ವಾ, ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಹುಟ್ಟಿದಂತಹ ಪರಶಿವನ ಅವತಾರ ಅವ ಅದಾನ. ಅದಕ್ಕೆ ನೀವು ಅವನನ್ನು ಜಗದ ಉದ್ಧಾರಕ್ಕಾಗಿ ಬಿಟ್ಟು ಕೊಡ್ತೇನೆ ಅಂಥೇಳಿ ಮಾತು ಕೊಟ್ರೆ ನಾ ಏನು ಮಾಡ್ತೀನಿ ಅಂದ್ರೆ ನಿಮ್ಮ ಮಗನ ಹೊಳ್ಳಿ ಬದುಕಿಸ್ತೀನಿ ಅಂತ ಅಂದುಬಿಟ್ರು. ಆವಾಗ ದೇವಮಲ್ಲಮ್ಮ ಗುರುಶಾಂತಪ್ಪ ಅಂದರು, ಎಲ್ಲರೇ ಬದುಕಲಿ, ನನ್ನ ಮಗ ಬದುಕಿದ್ರೆ ಸಾಕಂತ ಹೇಳಿದರು. ಆವಾಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಇದ್ದ ಜನರಿಗೆಲ್ಲರಿಗೂ ಸಹಿತ ಜಂಗಮ ಹೇಳಸಕತ್ತ. ಕಿವಿ ಒಳಗನೂ ಸಹಿತ ಸಿದ್ಧಬಾಲಕರ ಕಿವಿಯೊಳಗೆ ಓಂ ನಮಃ ಶಿವಾಯ ಅಂದ. ಸಿದ್ಧಬಾಲಕರ ಕಣ್ಣು ತೆಗೆದು ಎದ್ದು ಕುಂತರು ನೋಡ್ರಿ. ದೇವಮಲ್ಲಮ್ಮಗೆ ಹಿಡಿಸಲಾರ್ದಂಥ ಆನಂದ. ಆವಾಗ ಹೇಳ್ತಾರ ಏನಂತಂದ್ರೆ, ಯವ್ವ ನಾನು ಕರ್ಕೊಂಡು ಹೋಗ್ಬೇಕ ಸಿದ್ಧನ್ನ ಬಿಟ್ಬಿಡನು ಅಂದರು. ಆವಾಗ ದೇವಮಲ್ಲಮ್ಮ ಪ್ರಜ್ಞಾವಂತಳಿದ್ಲು, ಜ್ಞಾನವಂತಳಿದ್ಲು. ಸಿದ್ಧ ಬಾಲಕನನ್ನು ಬಿಟ್ಟು ಕೊಡಾಕ ತಯಾರಾದ್ಲು ನೋಡ್ರಿ. ಯಪ್ಪ, ಈ ಅವನನ್ನು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಬಿರಂಜಿ ಅನ್ನ ಮಾಡಿ ಅವಾಗ ಉಣಿಸಿ ಕಳಿಸ್ಲೇನ ಅಂತ ಹೇಳ್ಕಾರ ದೇವಮಲ್ಲಮ್ಮ ಕೇಳ್ತಾಳ. ಆವಾಗ ಸಿದ್ಧ ಬಾಲಕರಿಗೆ ಸ್ನಾನ ಮಾಡಿಸ್ಲಿಕ್ಕೆ ಬಿರಂಜಿ ಅನ್ನ ಮಾಡಿಸಿ ಉಣಿಸಾಕ ಆ ಜಂಗಮ ಅವಕಾಶವನ್ನು ಕೊಟ್ಟ. ಬಿರಂಜಿ ಅನ್ನ ಮಾಡಿ ಪರಮಾತ್ಮನ ಹೇಳ್ತಾರೆ ಏನಂತಂದ್ರೆ, ಆ ಬಿರಂಜಿ ಅನ್ನದ ಒಂದು ರೂಪದೊಳಗೆ ಮಮತೆ, ವಾತ್ಸಲ್ಯ, ಕರುಣೆ, ಸಹನೆ, ತ್ಯಾಗ, ತಾಳ್ಮೆ ಎಲ್ಲವನ್ನೂ ಸಹಿತ ಧಾರೆ ಎರೆದ್ಲು. ಊರು ತುಂಬ ಬಿರಂಜಿ ಅನ್ನದ ವಾಸನೆ ಅಷ್ಟೇ ಅಲ್ಲದೆ ಕೈಲಾಸಕ್ಕೂ ಹೋಗಿ ಮುಟ್ಟಿತ್ತು ಅಂತ ಹೇಳ್ತಾರೆ. ಕಂದ ಉಂಡು ತೇಗದ, ಜಂಗಮ ಉಂಡು ಸಂತೃಪ್ತನಾದ. ವೀರಭದ್ರ ಸ್ವಾಮಿಗಳು ಊಟದ ಶಾಸ್ತ್ರ ಮಾಡಿದರು. ಗುರುಶಾಂತಪ್ಪ ಹನಿಗನ್ನಾಗಿ ತುಂಬಿದ ತಳಗಿಯಲ್ಲಿ ಕೈ ತೊಳೆದ. ದೇವಮಲ್ಲಮ್ಮ ಅನ್ನದ ಕಡೆಗೆ ನೋಡಲೇ ಇಲ್ಲ, ತಳಗಿಯಲ್ಲಿ ಕೈ ಇಡಲಿಲ್ಲ, ಬಾಯಿ ಎಂಜಲಾಗಲಿಲ್ಲ. ಹೊಟ್ಟೆ ಚುರುಗುಟ್ಟಿತು ಹಸಿವೆಯಿಂದಲ್ಲ, ಮಗನ ವಿರಹದಿಂದ ಅಂತ ಹೇಳ್ಕಾರ. ಇಲ್ಲಿ ಬಹಳ ವಿಶೇಷವಾಗಿ ಹೇಳ್ತಾರೆ, ದೇವಮಲ್ಲಮ್ಮ ವಲ್ಯನ್ಲಾರ್ದ ಮನಸ್ಸಿನಿಂದ ಸಿದ್ಧ ಬಾಲಕರಿಗೆ ಬೀಳ್ಕೊಡ್ತಾಳ. ಸಿದ್ಧ ಬಾಲಕರು ಒಂದು ಲಂಗೋಟಿ ಒಂದು ಜೋಳಿಗೆ ಹಿಡಿದು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅನ್ನೋರ ಹಂಗೆ ಎಲ್ಲರ ಕಡೆಯಿಂದನೂ ಸಹಿತ ಭಿಕ್ಷೆಯನ್ನು ಬೇಡಿ ಹಿಂದೆ ಹೊಳ್ಳಿ ನೋಡಲಾರ್ದ ಏನು ಮಾಡಿದಾರಂತಂದ್ರೆ, ಆ ಜಂಗಮನ ಬೆನ್ನು ಹತ್ತಿ ಲೋಕ ಸಂಚಾರಕ್ಕಾಗಿ ಹೊಂಟಾರ. ಇಲ್ಲಿ ತಿಳ್ಕೊಳ್ಳುವಂಥ ವಿಷಯ ಏನಂದ್ರೆ, ಸಣ್ಣ ವಯಸ್ಸಿನೊಳಗನ ಗುರುವನ್ನು ಹುಡುಕೊಂತ ಜಗತ್ತಿಗೆ ಗುರುವಾಗಿ ಸಿದ್ಧ ಬಾಲಕರ ಹೊಂಟರ. ಮುಂದೆ ಯಾವ ಸುಂದರವಾದ ಘಟನೆಗಳು ನಡೀತಾವಂಥೇಳಿ ನಾವು ನೋಡಿ ಪುನೀತರಾಗೋಣ.